ವಾರಾಣಸಿ ಮತ್ತು ನವದೆಹಲಿ ನಡುವಿನ ಓಡಾಟ ಇನ್ಮುಂದೆ ಬಲು ಸುಲಭ. ಯಾಕಂದ್ರೆ ಎರಡನೇ ವಂದೇ ಭಾರತ್ ರೈಲು ಇಂದಿನಿಂದ ಸಂಚರಿಸಲಿದೆ. ಹಾಗಾದ್ರೆ ಈ ರೈಲಿನ ವಿಶೇಷತೆ ಏನು? ಡೀಟೇಲ್ಸ್ ಇಲ್ಲಿದೆ ನೋಡಿ.
ವಾರಣಾಸಿ ಮತ್ತು ನವದೆಹಲಿ ನಡುವಿನ ಎರಡನೇ ವಂದೇ ಭಾರತ್ ರೈಲಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಚಾಲನೆ ನೀಡಿದ್ದಾರೆ. ಇದು ಕೇಸರಿ ಬಣ್ಣದಾಗಿದೆ ಮತ್ತು ಹಲವು ಹೊಸ ವೈಶಿಷ್ಟ್ಯಗಳನ್ನು ಹೊಂದಿದೆ ಅಂತ ಉತ್ತರ ರೈಲ್ವೆ ಹೇಳಿಕೆ ಬಿಡುಗಡೆ ಮಾಡಿದೆ. ಈ ಕುರಿತಂತೆ ಉತ್ತರ ರೈಲ್ವೆ ತನ್ನ ಪತ್ರಿಕಾ ಹೇಳಿಕೆಯನ್ನ ನೀಡುವುದರ ಜೊತೆಗೆ ಕೇಸರಿ ಬಣ್ಣದ ರೈಲಿನ ಫೋಟೋಗಳನ್ನು ಬಿಡುಗಡೆ ಮಾಡಿದೆ. ರೈಲಿನಲ್ಲಿ ಏನೆಲ್ಲ ವಿಶೇಷತೆಗಳು ಇರಲಿವೆ? ರೈಲಿನಲ್ಲಿ ಆನ್ಬೋರ್ಡ್ ವೈಫೈ, ಇನ್ಫೋಟೈನ್ಮೆಂಟ್, ಜಿಪಿಎಸ್ ಆಧಾರಿತ ಪ್ರಯಾಣಿಕರ ಮಾಹಿತಿ ವ್ಯವಸ್ಥೆ, ಅತ್ಯಾಧುನಿಕ ಒಳವಿನ್ಯಾಸ, ಟಚ್ ಫ್ರೀ ಅನುಕೂಲತೆಗಳೊಂದಿಗೆ ಜೈವಿಕ ವ್ಯಾಕ್ಯೂಮ್ ಟಾಯ್ಲೆಟ್ಗಳು, ಡಿಫ್ಯೂಸ್ಡ್ ಎಲ್ಇಡಿ ಲೈಟಿಂಗ್, ವೈಯಕ್ತಿಕ ಟಚ್ ಆಧಾರಿತ ರೀಡಿಂಗ್ ಲೈಟ್ಸ್ ಮತ್ತು ಪ್ರತಿ ಸೀಟಿನ ಕೆಳಗೆ ಚಾರ್ಜಿಂಗ್ ಪಾಯಿಂಟ್ಗಳಂತಹ ಉತ್ತಮ ಪ್ರಯಾಣಿಕರ ಸೌಕರ್ಯಗಳನ್ನು ಹೊಂದಿದೆ. ಸೂಕ್ಷ್ಮಾಣು ಮುಕ್ತ ಗಾಳಿಯ ಪೂರೈಕೆಗಾಗಿ ಯುವಿ ದೀಪದೊಂದಿಗೆ ಹೀಟ್ ವೆಂಟಿಲೇಷನ್ ಮತ್ತು ಹವಾ ನಿಯಂತ್ರಣ ವ್ಯವಸ್ಥೆಯನ್ನ ರೈಲು ಹೊಂದಿದೆ. ಇಂಟೆಲಿಜೆಂಟ್ ಹವಾ ನಿಯಂತ್ರಣ ವ್ಯವಸ್ಥೆಯು ಹವಾಮಾನ ಪರಿಸ್ಥಿತಿಗಳು ಅಥವಾ ಆಕ್ಯುಪೆನ್ಸಿಗೆ ಅನುಗುಣವಾಗಿ ತಾಪಮಾನವನ್ನು ಸರಿಹೊಂದಿಸುತ್ತದೆ ಅಂತ ಹೇಳಿಕೆ ತಿಳಿಸಿದೆ. ರೈಲು ಸಂಚಾರದ ಸಮಯ ಹೀಗಿದೆ. ವಂದೇ ಭಾರತ ರೈಲು ವಾರಣಾಸಿಯಿಂದ ನವದೆಹಲಿಗೆ ಪ್ರಯಾಣ ಆರಂಭಿಸಲಿದೆ. ಇನ್ನು ಸಾಮಾನ್ಯ ದಿನಗಳಲ್ಲಿ ಮಂಗಳವಾರ ಹೊರತುಪಡಿಸಿ ವಾರದಲ್ಲಿ ಆರು ದಿನಗಳವರೆಗೆ ವಾರಣಾಸಿಯಿಂದ ನವದೆಹಲಿಗೆ ಬೆಳಗ್ಗೆ ಆರು ಗಂಟೆಗೆ ರೈಲು ಸಂಚಾರ ಮಾಡಲಿದೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ವಂದೇ ಭಾರತ್ ಎಕ್ಸ್ಪ್ರೆಸ್ನ ನಿಯಮಿತ ಕಾರ್ಯಾಚರಣೆಯು ಡಿಸೆಂಬರ್ ಇಪ್ಪತ್ತರಂದು ಪ್ರಾರಂಭವಾಗಲಿದೆ. ವಾರಣಾಸಿಯಿಂದ ಆರಕ್ಕೆ ಹೊರಡುವ ಈ ರೈಲು ಏಳು ಮೂವತ್ನಾಲ್ಕಕ್ಕೆ ಪ್ರಯಾಗ್ರಾಜ್, ಒಂಬತ್ತು ಮೂವತ್ತಕ್ಕೆ ಕಾನ್ಪುರ್ ಸೆಂಟ್ರಲ್ ಮತ್ತು ಕೊನೆಗೆ ಮಧ್ಯಾಹ್ನ ಎರಡು ಐದು ಗಂಟೆಗೆ ನವದೆಹಲಿಗೆ ತಲುಪುತ್ತದೆ. ನಂತರ ನವದೆಹಲಿಯಿಂದ ಮಧ್ಯಾಹ್ನ ಮೂರಕ್ಕೆ ಹೊರಡುತ್ತದೆ. ಕಾನ್ಪುರ ಸೆಂಟ್ರಲ್ ಅನ್ನ ಸಂಜೆ ಏಳು ಹನ್ನೆರಡಕ್ಕೆ ತಲುಪುತ್ತದೆ. ರಾತ್ರಿ ಒಂಬತ್ತು ಹದಿನೈದಕ್ಕೆ ಪ್ರಯಾಗ್ರಾಜ್ ತಲುಪುತ್ತದೆ ಮತ್ತು ಹನ್ನೊಂದು ಐದು ಗಂಟೆಗೆ ವಾರಣಾಸಿಯಲ್ಲಿ ತನ್ನ ಪ್ರಯಾಣವನ್ನ ಮುಕ್ತಾಯಗೊಳಿಸಲಿದೆ ಅಂತ ತಿಳಿಸಿದೆ. Desk bureau, Zee Kannada news.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.